ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ವಾಲಿಯ ವಧೆಯಾಗಿ ಸುಗ್ರೀವನು ಪಟ್ಟಾಭಿಷಿಕ್ತನಾದಾಗ ವರ್ಷಾಕಾಲ ಬಂದಿತ್ತು. ಮಳೆಗಾಲದಲ್ಲಿ ಸೀತಾನ್ವೇಷಣೆ ಅಸಂಭವವೆಂದು ತಿಳಿದ ಪ್ರಭು ಶ್ರೀರಾಮಚಂದ್ರನು ತಾನು ಕಿಷ್ಕಿಂದೆಯ ಹೊರಗೆ ಕಾಡಿನಲ್ಲಿ ಪ್ರಸ್ರವಣಗಿರಿಯಲ್ಲಿ ನೆಲೆಸಿ ಕಿಷ್ಕಿಂದೆಯಲ್ಲಿ ಸುಗ್ರೀವನಿಗೆ ರಾಜ್ಯಭಾರ ಮಾಡುವಂತೆ ತಿಳಿಸಿ, ಮಳೆಗಾಲ ಅಂದರೆ ವರ್ಷಾಕಾಲವು ಕಳೆದು ಶರದೃತುವು ಪ್ರಾರಂಭವಾದಾಗ ಸೀತಾನ್ವೇಷಣೆ ಆರಂಭಿಸುವಂತೆ ತಿಳಿಸಿದ್ದ. ಆದರೆ ರಾಜ್ಯ ಭೋಗದ ಸುಖಲೋಲುಪತೆಯಲ್ಲಿ ಮುಳುಗಿದ ಸುಗ್ರೀವನಿಗೆ ಇದೆಲ್ಲವೂ ಮರೆತೇ ಹೋಗಿತ್ತು. ಆತನನ್ನು ಎಚ್ಚರಿಸಲು ಸ್ವಯಂ ಪ್ರಭುವು ಲಕ್ಷ್ಮಣನನ್ನು ಕಳಿಸಬೇಕಾಯಿತು. ವರ್ಷಾಕಾಲ ಕಳೆದು ಹೋಯಿತು. ನಿರ್ಮಲವಾದ ಶರದೃತುವು ಬಂದಿತು. ಆದರೆ ಲಕ್ಷ್ಮಣ, ಸೀತೆಯ ಸುದ್ದಿಯೇ ಇಲ್ಲ. ಹೇಗಾದರೂ ಅವಳ ಜಾಡು ಹತ್ತಿದರೆ ಕಾಲನನ್ನಾದರೂ ಗೆದ್ದು ಕ್ಷಣ ಮಾತ್ರದಲ್ಲಿ ಜಾನಕಿಯನ್ನು ತಂದೇನು. ತಮ್ಮ, ಅವಳು ಎಲ್ಲಾದರೂ ಇರಲಿ, ಬದುಕಿದ್ದರೆ ವಿಶ್ವ ಪ್ರಯತ್ನಪಟ್ಟು ಅವಳನ್ನು ಖಂಡಿತವಾಗಿ ತರುತ್ತೇನೆ. ಸುಗ್ರೀವನು ರಾಜ್ಯವನ್ನು, ಬೊಕ್ಕಸವನ್ನು, ನಗರವನ್ನು, ಹೆಂಡತಿಯನ್ನು ಪಡೆದುಕೊಂಡು ನನ್ನನ್ನು ಮರೆತಿರುವನು. ಅಂದು ವಾಲಿಯನ್ನು ಕೊಂದಿರುವ ಬಾಣದಿಂದಲೇ ನಾಳೆಯೇ ಆ ಮೂಢನನ್ನು ಕೊಂದು ಬಿಡುವೆನು. ಶಿವನು ಹೇಳುತ್ತಿದ್ದಾನೆ, ಉಮಾ, ಯಾರ ಅನುಗ್ರಹದಿಂದ ಮದ ಮೋಹ ಕ್ರೋಧಗಳು ತೊಲಗಿ ಹೋಗುತ್ತವೋ ಅಂತಹ ರಾಘವನಿಗೆ ಸ್ವಪ್ನದಲ್ಲಾದರೂ ಕೋಪ ಬಂದೀತೆ. ಇದು ಕೇವಲ ಲೀಲಾ ಮಾತ್ರವಾಗಿದೆ. ಶ್ರೀರಾಮಚಂದ್ರನ ಚರಣಗಳಲ್ಲಿ ಭಕ್ತಿ ಪ್ರಪತ್ತಿಗಳಿರುವ ಜ್ಞಾನಿಗಳು ಮಾತ್ರ ಈ ಲೀಲಾರಹಸ್ಯವನ್ನು ಅರಿಯಬಲ್ಲರು. ಪ್ರಭುವು ಕೋಪಗೊಂಡಿರುವುದನ್ನು ಕಂಡು ಲಕ್ಷ್ಮಣನು ಬಿಲ್ಲಿಗೆ ಹೆದೆಯೇರಿಸಿ ಕೈಯಲ್ಲಿ ಬಾಣವನ್ನು ತೆಗೆದುಕೊಂಡನು. ಆಗ ದಯಾನಿಧಿಯಾದ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ತಮ್ಮ, ಸುಗ್ರೀವನು ನಮ್ಮ ಮಿತ್ರನು, ಅವನನ್ನು ಸುಮ್ಮನೆ ಹೆದರಿಸಿ ಕರೆದುಕೊಂಡು ಬಾ, ಕೊಲ್ಲುವುದಲ್ಲ. ಇತ್ತ ಕಿಷ್ಕಿಂಧೆಯಲ್ಲಿ ಪವನಕುಮಾರ ಹನುಮಂತನು ಸುಗ್ರೀವನು ಶ್ರೀರಾಮನ ಕಾರ್ಯವನ್ನು ಪೂರ್ತಿಯಾಗಿ ಮರೆತಿರುವನು ಎಂದುಕೊಂಡು ಅವನು ಸುಗ್ರೀವನಿದ್ದಲ್ಲಿಗೆ ಹೋಗಿ ನಮಸ್ಕರಿಸಿ ಸಾಮ ದಾನ ಭೇದ ದಂಡ ಎಂಬ ಚತುರೋಪಾಯಗಳಿಂದ ನೀತಿ ಹೇಳಿ ಎಚ್ಚರಿಸಿದನು. ಹನುಮಂತನ ಮಾತುಗಳನ್ನು ಕೇಳಿ ಸುಗ್ರೀವನು ನಿಜವಾಗಿ ಭಾರೀ ಭಯಗೊಂಡು ಇಂತೆಂದನು.
ವಿಷಯ ಸುಖಗಳು ನನ್ನ ಜ್ಞಾನವನ್ನು ಅಪಹರಿಸಿದವು. ಹೇ ಪವಮಾನನಂದನ, ಈಗ ನಮ್ಮ ವಾನರರ ತಂಡಗಳು ಇರುವಲ್ಲಿಗೆಲ್ಲ ದೂತರನ್ನು ಕಳಿಸು. ಅವರೆಲ್ಲರೂ ಹದಿನೈದು ದಿನಗಳೊಳಗಾಗಿ ಇಲ್ಲಿಗೆ ಬಾರದಿದ್ದರೆ ಅವರು ನನ್ನ ಕೈಯಿಂದ ವಧೆಗೀಡಾಗುತ್ತಾರೆ ಎಂದು ತಿಳಿಸು. ಆಗ ಹನುಮಂತನು ದೂತರನ್ನು ಕರೆಸಿ ಅವರೆಲ್ಲರನ್ನೂ ಆದರಿಸಿ ಅವರಿಗೆಲ್ಲ ಭಯ ಪ್ರೀತಿ ತೋರಿ ನೀತಿಯನ್ನು ಅರುಹಿ ಸುಗ್ರೀವನ ಆಜ್ಞೆಯನ್ನು ತಿಳಿಸಿದನು. ಕಪಿಗಳೆಲ್ಲರೂ ಹನುಮಂತನ ಕಾಲಿಗೆರಗಿ ಹೊರಟು ಹೋದರು. ಇಷ್ಟರಲ್ಲಿ ಲಕ್ಷ್ಮಣನು ಕಿಷ್ಕಿಂಧಾ ನಗರವನ್ನು ಪ್ರವೇಶಿಸಿದನು. ಅವನು ಕೋಪಗೊಂಡಿರುವುದನ್ನು ಕಂಡು ಕಪಿಗಳೆಲ್ಲ ದಿಕ್ಕಾಪಾಲಾಗಿ ಓಡಿಹೋದರು. ಆಗ ಲಕ್ಷ್ಮಣನು ಧನುಸ್ಸನ್ನು ಎತ್ತಿ ಹಿಡಿದು, ಈಗಲೇ ಇಡೀ ಕಿಷ್ಕಿಂಧೆಯನ್ನು ಸುಟ್ಟು ಬೂದಿ ಮಾಡಿಬಿಡುತ್ತೇನೆ ಎಂದು ಗುಡುಗಿದನು. ಊರೆಲ್ಲ ತಲ್ಲಣಿಸಿರುವುದನ್ನು ಕಂಡ ವಾಲಿಪುತ್ರ ಅಂಗದನು ಲಕ್ಷ್ಮಣನ ಬಳಿಗೆ ಬಂದನು. ಅವನು ಲಕ್ಷ್ಮಣನ ಚರಣಗಳಿಗೆರಗಿ ಕ್ಷಮಾಯಾಚನೆ ಮಾಡಿದನು. ಆಗ ಲಕ್ಷ್ಮಣನು ಅವನಿಗೆ ಭುಜವೆತ್ತಿ ಅಭಯ ಪ್ರದಾನ ಮಾಡಿದನು. ಲಕ್ಷ್ಮಣನು ಸಿಟ್ಟಾಗಿದ್ದಾನೆಂದು ಕೇಳಿ ಸುಗ್ರೀವನು ಬಹಳ ಹೆದರಿ ಹಿಂಜಿ ಹೋಗಿ ಹನುಮಂತನಿಗೆ ಹೇಳಿದನು, ಓ ಮಾರುತಿ, ನೀನು ತಾರೆಯೊಡನೆ ಹೋಗಿ ಬಿನ್ನಹ ಮಾಡಿಕೊಂಡು ರಾಜಕುಮಾರನಾದ ಲಕ್ಷ್ಮಣನಲ್ಲಿ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸಿ ಅವನ ಕೋಪವನ್ನು ಶಾಂತಗೊಳಿಸು. ಹನುಮಂತನು ತಾರಾ ಸಮೇತನಾಗಿ ಹೋಗಿ ಲಕ್ಷ್ಮಣನ ಚರಣಗಳಿಗೆ ವಂದಿಸಿ ಪ್ರಭುವಿನ ಯಶೋಗಾನ ಮಾಡಿದನು. ಲಕ್ಷ್ಮಣನನ್ನು ಬೇಡಿಕೊಂಡು ಅರಮನೆಗೆ ಕರೆತಂದು ಆತನ ಕಾಲುಗಳನ್ನು ತೊಳೆದು ಮಂಚದ ಮೇಲೆ ಕೂರಿಸಿದನು. ಆಗ ಕಪೀಶನಾದ ಸುಗ್ರೀವನು ಅವನ ಚರಣಗಳಿಗೆರಗಿದನು. ಲಕ್ಷ್ಮಣನು ಅವನನ್ನು ಕೈ ಹಿಡಿದೆತ್ತಿ ಆಲಂಗಿಸಿಕೊಂಡನು. ಸುಗ್ರೀವನು ಹೇಳುತ್ತಾನೆ, ಪ್ರಭು, ವಿಷಯಗಳಿಗೆ ಸಮಾನವಾದ ಮದ ಬೇರೊಂದಿಲ್ಲ. ಅದು ಕ್ಷಣ ಮಾತ್ರದಲ್ಲಿ ಮುನಿಗಳ ಮನದಲ್ಲಿಯೂ ಮೋಹವನ್ನು ಉಂಟು ಮಾಡುತ್ತದೆ. ಅಂತಹುದರಲ್ಲಿ ನಾನಾದರೂ ಸಾಮಾನ್ಯ ವಿಷಯೀ ಜೀವನು. ಸುಗ್ರೀವನ ವಿನಯ ವಚನಗಳನ್ನು ಕೇಳಿ ಲಕ್ಷ್ಮಣನು ಹರ್ಷಿತನಾಗಿ ಅವನನ್ನು ಅನೇಕ ಪ್ರಕಾರದಿಂದ ಸಮಜಾಯಿಸಿದನು. ಆಗ ಪವನಸುತ ಹನುಮಂತನು ಎಲ್ಲ ಕಡೆ ದೂತರನ್ನು ಕಳಿಸಿದ ಸಮಾಚಾರವನ್ನು ಲಕ್ಷ್ಮಣನಿಗೆ ಅರುಹಿದನು. ಬಳಿಕ ಸುಗ್ರೀವನು ಲಕ್ಷ್ಮಣ ಸ್ವಾಮಿಯನ್ನು ಮುಂದಿಟ್ಟುಕೊಂಡು ಅಂಗದಾದಿ ವಾನರ ಪ್ರಮುಖರನ್ನೊಳಗೊಂಡು ಹರ್ಷಚಿತ್ತನಾಗಿ ಶ್ರೀರಾಮನ ಬಳಿಗೆ ತೆರಳಿದನು. ಸುಗ್ರೀವನು ಶ್ರೀ ರಘುನಾಥನ ಚರಣಗಳಿಗೆ ಶಿರಸ ವಂದಿಸಿ ಕೈಜೋಡಿಸಿಕೊಂಡು ಭಿನ್ನವಿಸಿ ಇಂತೆಂದನು: ಪ್ರಭು, ನನ್ನದೇನೂ ತಪ್ಪಿಲ್ಲ. ನಿನ್ನ ಮಾಯೆಯು ಅತ್ಯಂತ ಪ್ರಬಲವಾದುದು. ರಾಮ, ನಿನ್ನ ದಯವಾದಾಗ ಆ ಮಾಯೆಯಿಂದ ಜೀವರು ಬಿಡುಗಡೆ ಹೊಂದುವರು. ಸ್ವಾಮಿ, ಸುರರು ನರರು ಮನುಷ್ಯರು ಎಲ್ಲರೂ ವಿಷಯಗಳಿಗೆ ವಶರಾದವರೇ. ನಾನಾದರೂ ಪಾಮರ ಪಶು, ಅದರಲ್ಲಿಯೂ ಅತಿ ಕಾಮಿಯಾದ ಕೋತಿ. ಓ ರಘುರಾಮ, ಸ್ತ್ರೀಯರ ನಯನ ಕಟಾಕ್ಷಕ್ಕೆ ಒಳಗಾಗದವನು, ಭಯಂಕರ ಕ್ರೋಧದ ಕಾಳರಾತ್ರಿಯಲ್ಲೂ ಎಚ್ಚರ ತಪ್ಪದೇ ಇರುವವನು, ಲೋಭದ ಉರುಳಿಗೆ ಕೊರಳನ್ನು ಒಡ್ಡದವನು ನಿನಗೆ ಸಮಾನನು. ಈ ಗುಣಗಳು ಸಾಧನೆಯಿಂದ ದೊರೆಯುವುದಿಲ್ಲ, ಕೇವಲ ನಿಮ್ಮ ಕೃಪೆಯಿಂದಲೇ ಎಲ್ಲೋ ಒಬ್ಬೊಬ್ಬರಿಗೆ ದೊರೆಯುತ್ತದೆ. ಆಗ ಶ್ರೀ ರಘುನಾಥನು ಮುಗುಳ್ನಗುತ್ತಾ, ಸೋದರ, ನೀನು ನನಗೆ ಭರತನಂತೆ ಪ್ರಿಯನಾದವನು. ಈಗ ಸೀತೆಯ ಜಾಡನ್ನು ತಿಳಿಯುವಂತಹ ಪ್ರಯತ್ನವನ್ನು ಮನಃಪೂರ್ವಕವಾಗಿ ಮಾಡು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.